ವೀಕ್ಷಕರೇ, ಉಚಿತವಾಗಿ ಕಾನೂನಿನ ಸಲಹೆ ಮತ್ತು ನೆರವನ್ನು ಹೇಗೆ ಪಡೆಯಬೇಕು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆರ್ಥಿಕವಾಗಿ ದುರ್ಬಲ ವರ್ಗದವರು ಅಥವಾ ವಕೀಲರಿಗೆ ಸಾಕಷ್ಟು ಫೀಸನ್ನು ಕೊಟ್ಟು ಕೇಸನ್ನು ನಡೆಸಲಿಕ್ಕೆ ಆಗದೇ ಇರತಕ್ಕಂತಹ ವ್ಯಕ್ತಿಗಳು ಹೇಗೆ ಕಾನೂನಿನ ನೆರವನ್ನು ತಗೋಬೇಕು ಮತ್ತೆ ಇವರಿಗೆ ಕಾನೂನಿನ ನೆರವನ್ನು ಕೊಡೋದು ಕೂಡ ಸರ್ಕಾರದ ಒಂದು ಆದ್ಯ ಕರ್ತವ್ಯ. It is a duty of state and central government. ಪ್ರತಿಯೊಂದು ನ್ಯಾಯಾಲಯದಲ್ಲಿ ಕಾನೂನು ಸೇವಾ ಪ್ರಾಧಿಕಾರ ಅಂತ ಸ್ಥಾಪನೆ ಮಾಡಲಾಗಿದೆ. ಸೊ ನೀವು ಈ ಪ್ರಾಧಿಕಾರಕ್ಕೆ ಭೇಟಿ ನೀಡಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಕೆಲವೊಂದು ಡಾಕ್ಯುಮೆಂಟ್ಸ್ ಇರುತ್ತೆ, ಅದನ್ನ ಎನ್ಕ್ಲೋಸ್ ಮಾಡಿ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತದೆ. ಪ್ರಾಧಿಕಾರದವರು ನಿಮ್ಮ ಕೇಸನ್ನ ಆ ಪ್ರಾಧಿಕಾರದ ಪ್ಯಾನಲ್ ಅಡ್ವೊಕೇಟ್ಸ್ಗಳಿಗೆ ರೆಫರ್ ಮಾಡ್ತಾರೆ. ಆ ಪ್ಯಾನಲ್ ಅಡ್ವೊಕೇಟ್ಸ್ಗಳು ನಿಮ್ಮ ಕೇಸನ್ನ ಹ್ಯಾಂಡಲ್ ಮಾಡ್ತಾರೆ. ಸೊ ನೀವು ಆ ಪ್ಯಾನಲ್ ಅಡ್ವೊಕೇಟ್ಸ್ಗಳಿಗೆ ಯಾವುದೇ ರೀತಿಯ ಫೀಸ್ ಅಥವಾ ಶುಲ್ಕವನ್ನ ಕೊಡುವಂತಹ ಅವಶ್ಯಕತೆ ಇರೋದಿಲ್ಲ. ಅವರಿಗೆ ಫೀಸನ್ನ ಸರ್ಕಾರದಿಂದಲೇ ಭರಿಸ್ತಾರೆ. ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿ ಅವರು ನಾಲ್ಸಾ ಲೀಗಲ್ ಸರ್ವಿಸಸ್ ಅನ್ನೋ ಒಂದು ಅಪ್ಲಿಕೇಶನ್ ಅನ್ನು ಸಹ ಬಿಟ್ಟಿದ್ದಾರೆ. ಇದರಲ್ಲಿ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ಇದ್ರ ಮುಖಾಂತರನೂ ಕೂಡ ನೀವು ಉಚಿತವಾದಂತಹ ಕಾನೂನಿನ ನೆರವು ಮತ್ತು ಸಲಹೆಯನ್ನು ಪಡೆದುಕೊಳ್ಬಹುದಾಗಿದೆ. ಸೊ ಈ ಥರ ಲಾ ರಿಲೇಟಿವ್ ವಿಡಿಯೋಗೋಸ್ಕರ ನನ್ನ ಅಕೌಂಟನ್ನು ಫಾಲೋ ಮಾಡಿ. Thank you.